ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ಶರಣರ ನಾಡು ಬಸವ ಕಲ್ಯಾಣದಲ್ಲಿ ಬೀಸುತ್ತಿದೆ ಸತ್ಯ ಮಿಥ್ಯದ ಬಿರುಗಾಳಿ. ಇನ್ನು ಇದರ ಬಗ್ಗೆ ಬೇಲೂರು ಶ್ರೀಗಳು ಏನು ಹೇಳಿದ್ದಾರೆ ಅನ್ನೋದನ್ನ ನೋಡ್ಕೊಂಬನ್ನಿ. ಇದನ್ನ ಇಲ್ಲಿಗೆ ಬಿಡೋದಿಲ್ಲ. ಸತ್ಯ ಯಾರ್ದು, ಸುಳ್ಳು ಯಾವುದು, ಯಾರು ಸತ್ಯ ಹೇಳ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದನ್ನ ವರಿಗೆ ಹಚ್ಚಿ ನಿಮ್ಮ ತನಕ ತಲುಪಿಸೋದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದನ್ನ ಸಾರ್ವಜನಿಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ.
ಇಷ್ಟಲಿಂಗದ ಮು ಧಾರ್ಮಿಕ ಸಮಾನತವಾದ ಇಷ್ಟಲಿಂಗದ ಮುಖಾಂತರ ಕಾಯಕ ದಾಸೋಹ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣವರ ಧರ್ಮಪತ್ನಿ ಗಂಗಾಂಬಿಕೆ ಅವರಿಗೆ ಲಿಂಗ ದೀಕ್ಷೆ ಹಾಗೂ ಅಕ್ಷರಭ್ಯಾಸ ಕೊಟ್ಟಿದ್ದು ಕೊಟ್ಟರಂತೇಳಿ ಈ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ಬಹಳ ಬಹಳ ವಿಷಾದ ಅನಿಸ್ತದೆ. ಅದನ್ನು ಖಂಡಿಸ್ತೀವಿ ನಾವು, ಈ ವಿಷಯ ಖಂಡಿಸ್ತೀವಿ. ಮತ್ತು ಒಂದು ವೇಳೆ ಇದಕ್ಕೆ ಗಂಗಾಂಬಿಕೆ ತಾಯಿಯವರಿಗೆ ಲಿಂಗ ದೀಕ್ಷೆ ಕೊಟ್ಟದ್ದು ಯಾವುದ ವಚನ ಸಿದ್ಧವಾದಲ್ಲಿ ಒಂದು ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಲಾಗುತ್ತೆ ಲೇಖಕರಿಗೆ. ಸೊ ಯಾವುದೇ ಕಾರಣಕ್ಕೂ ಬಸವಾದಿ ಶರಣ ಬ ಯಾವುದೇ ಯಾವುದೇ ಕಾರಣಕ್ಕೂ ಆಧಾರರಹಿತವಾಗಿರ್ತಕ್ಕಂಥ ಇದು ವಿಷಯ. ಇನ್ನು ಮುಂದೆ ಬಸವಾದಿ ಶಿವಶರಣರ ಮೇಲೆ ಇವರು ಸವಾರಿ ಪಂಚಾಚಾರ ಸವಾರಿ ಮಾಡೋದು ನಿಲ್ಲಿಸಬೇಕು. ಇನ್ನು ನಾವು ಖಂಡಿಸ್ತೀವಿ. ತಮ್ಮದೇನದ ತಾವು ಹೇಳ್ಕೊಂಡು ಹೋಗಲಿ. ಬಸವಾದಿ ಶಿವಶರಣರ ತಂಟಕ್ಕೆ ಬಂದರೆ ನಾವು ಇದನ್ನ ಬಿಡಂಗಿಲ್ಲ, ಯಾವುದೇ ಕಾರಣಕ್ಕೂ ನಾವು ಬಿಡಂಗಿಲ್ಲ. ಯಾವ ಆಧಾರ ಆಧಾರ ಕೊಟ್ಟು ಇದನ್ನು ಬರೆದಿರ್ಕಂತ ಎಷ್ಟು ವಿಷಾದ ಆಗ್ತದೆ ನಮ್ಗೆ. ಇಡೀ ಹನ್ನೆರಡನೇ ಶತಮಾನದ ಬಸವಾದ ಶಿವಶರಣರಿಗೆ ಸ್ಫೂರ್ತಿಯಾಗಿದಾರ ಇವ್ರು ಯಾರು? ರೇವಣ ಸಿದ್ದೇಶ್ವರ ಯಾರು? ರೇವಣ ಸಿದ್ಧ, ಏಕುಮಾರ ಅವರದ್ದ ಮಾಡಲಾದವರಿಗೆ ಬಸವಾದ ಶಿವಶರಣರೇ ಇವರಿಗೆ ಸ್ಫೂರ್ತಿ ಆಗಿದ್ರು ವಿನ ಅಷ್ಟು ಇಡೀ ಜಗತ್ತಿನ ಮಾನವ ಕುಲಕೋಟಿಗೆ ಇವರು, ಇಡೀ ವಿಶ್ವದ ಮಾನವ ಕುಲಕೋಟಿಗೆ ಬಸವಾದಿ ಶಿವಶರಣರು ಮಾದರಿಯಾಗಿದ್ದಾರೆ. ಇವರಿಗೂ ಮಾದರಿಯಾಗಿದ್ದಾರೆ, ಇವರಿಗೂ ಸ್ಫೂರ್ತಿಯಾಗಿದ್ದಾರೆ. ಇನ್ನು ಮುಂದೆ ಈ ಥರ ಈ ಥರ ಲೇಖನಗಳನ್ನು ಬರೆಯೋದು ಬರ್ಸ್ಬಾರ್ದು, ನಿಲ್ಲಿಸಬೇಕು. ಇನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಲಿಂಗ ಗಂಗಾಂಬಿಕೆ ತಾಯಿಯವರಿಗೆ ಗಂಗಂಗೆ ರುದ್ರಮುನಿ ಶಿವಗಳು ಲಿಂಗ ದೀಕ್ಷೆ ಕೊಟ್ಟಿಲ್ಲ, ಯಾವ ಯಾವದಲ್ಲಿ ಕೊಟ್ಟಿಲ್ಲ. ಮತ್ತೇನು
ಈಗ ತಮ್ಮ ಪ್ರಶ್ನೆ ಏನಪ್ಪ ಅವ್ರೆ, ಯಾವ ಆಧಾರದ ಮೇಲೆ ಬರೆದಿದ್ದಾರೆ ಅಂತ ಕೇಳ್ತಾ ಇದ್ದೀರಾ ತಾವು?
ಅಂದ್ರೆ ಈ ಈ ಗ್ರಂಥದಲ್ಲಿ ವಿ ಶೆಟ್ಟಿ ಪಾಟೀಲ್ ಅವರು ಆಧಾರ ರಹಿತವಾಗಿರ್ತಕ್ಕಂಥ ಗಂಗಾಂಬಿಕೆ ವಿಶ್ವಗುರು ಬಸವಣ್ಣವರ ಧರ್ಮಪತ್ನಿಯಾಗಿರ್ತಕ್ಕಂಥ ಮಂಗ ಗಂಗಾಂಬಿಕೆ ಅವರಿಗೆ ಲಿಂಗ ದೀಕ್ಷೆ ಹಾಗೂ ಅಕ್ಷರ ಬಳಸೋ ಕೊಟ್ಟರು ಅಂತೇಳಿ ಬರೆದಿದ್ದಾರೆ. ಇದನ್ನ ನಾವು ಖಂಡಿಸ್ತೀವಿ.
ಹ್ಮ್.
ಯಾವುದೇ ಆಧಾರ ಇದಕ್ಕಿಲ್ಲ.
ಈ ಪುಸ್ತಕ ಯಾವಾಗ ಬಿಡುಗಡೆ ಆಗ್ಯದ್ರಿ?
ಸುಮಾರು ಒಂದು ಎರಡು ವರ್ಷ ಆಯ್ತು ಅಂತ ಹೇಳ್ತಾರೆ ಅವರು.
ತಾವು ಎರಡು ವರ್ಷದಾಗ
ತಾವು
ಗಮನಕ್ಕೆ ಈಗ ಬಂದಿತ್ತು ನಮಗೆ.
ತಮ್ಮ ಗಮನಕ್ಕೆ ಯಾವಾಗ ಬಂದಿದ್ದ?
ನಾವು ಗಮನಕ್ಕೆ ಬಂದು ಈಗ ಒಂದು ವಾರದಿಂದ ಬಂದಿದೆ.
ಇನ್ನಿತರ ಮಠಾಧೀಶರಿಗೆ ಏನಾದರೂ ಹೇಳಿದ್ರ ತಾವು ಬಸವಾದಿ
ಹಾ, ಎಲ್ಲ
ಬಗ್ಗೆ?
ಬಸವ?
ಮಠಾಧೀಶರಿಗೆ ನಾವು ವಿಷಯ ತಿಳಿಸಿದ್ವಿ, ತಿಳಿಸ್ತಾ ಇದ್ವಿ.
ಹ್ಮ್ ಹ್ಮ್
ಸ್ವಲ್ಪ ಬಾಲಿಕೆ ಹೋಗಿ ಮತ್ತು ಯಾವುದು ಪ್ರಶಸ್ತಿ ಪ್ರದಾನ ಇರೋದ್ರಿಂದ ಅನೇಕ ಕಾರ್ಯಕ್ರಮ ಮಾಡೋದ್ರಿಂದ ಸ್ವಲ್ಪ ಸ್ಥಗಿತ ಆಗಿದೆ.
ಹ್ಮ್ ಈಗೇನು ತಾವೇನು ಕಾನೂನು ಹೋರಾಟ ಮಾಡ್ಬೇಕಲ್ಲತ್ತೀರಿ?
ಆ ಇದಕ್ಕೆ ಕಾನೂನು ಹೋರಾಟ ಮಾಡೋಕ್ಕೂ ಸದಾ ಸಿದ್ಧ, ನಾವು ಚರ್ಚೆಗೂ ಸದಾ ಸಿದ್ಧ.
ಹ್ಮ್
ಒಂದು ವೇಳೆ ಅವರು ಗಂಗಾಂಬಿಕೆಯವರಿಗೆ, ನೀಲಾಂಬಿಕೆಯವರಿಗೆ, ಬಸವಾದಿ ಶರಣರಿಗೆ ಲಿಂಗ ದೀಕ್ಷೆ ಕೊಟ್ಟದ್ದು ನಿಜ ಆಯ್ತು ಅಂತಂದರೆ ಒಂದು ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಲಾಗುತ್ತದೆ.
ಹ್ಮ್
ಚರ್ಚೆಗೂ ಸದಾ ಸಿದ್ಧ.
ಹ್ಮ್
ನಿಮ್ಮಿಂದ
ಹಾಂ ಹಾಂ ನಮ್ಮ ನಮ್ಮ ಶ್ರೀಮಠದಿಂದ ಒಂದು ಲಕ್ಷ ರೂಪಾಯಿ ಬಹುಮಾನ ಅವರಿಗೆ ಆಧಾರ ಕೊಟ್ಟವರಿಗೆ ವಚನದಲ್ಲಿ ಉಲ್ಲೇಖವಾಗಿದ್ದರೆ.
ನಿಮ್ಮಿಂದ ಒಂದು ಲಕ್ಷ ಬಹುಮಾನ ಅದನ್ನು. ಹ್ಮ್ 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 ಹ್ಮ್.
ಇದು ಪುಸ್ತಕ ಬರೆದ ಲೇಖಕರು ಯಾರು ಅದಾರ್ರಿ?
ಆ ವಿ ಶೆಟ್ಟಿ ಎಂ ಪಾಟೀಲ್
ಅವ್ರ ಜೊತೆ ಏನಾದ್ರು ನಿಮ್ ಸಂವಾದ ಆಗಿದಾರ?
ಆ ಸಂಭಾಷಣೆ ಆಗಿದೆ, ಮಾತುಕತೆ ಆಗಿದೆ.
ಹಾಂ.
ಅವರು ಇದನ್ನ ತಿದ್ಕೊಂತ ಅಂತ ಹೇಳಿದ್ದಾರೆ.
B K nine news H K news के साथ हर कदम हर वक्त आपके साथ. ಏನು ಅಭಿಪ್ರಾಯ ಇದೆಯಪ್ಪ ಅವ್ರು ನಿಮ್ದು ಇವತ್ತಿನ ಸಮಯ?
ವಿಶ್ವಗುರು ಬಸವಣ್ಣವರ ಧರ್ಮಪತ್ನಿಯಾಗಿರ್ತಕ್ಕಂಥ ಗಂಗಾಂಬಿಕೆ ಅವರಿಗೆ ಲಿಂಗ ಲಿಂಗ ದೀಕ್ಷೆ ಕೊಟ್ಟು ಲಿಂಗ ದೀಕ್ಷೆ ಕೊಟ್ಟು ಅಂತಕ್ಕಂಥ ಮಾತನ್ನ ಶುದ್ಧ ಸುಳ್ಳು, ಇದನ್ನ ಖಂಡಿಸ್ತಾ ಇದ್ದೀವಿ.
ಕೈ ಬಿಡ್ರಿ ನೀವು, ಕೈ ಬಿಡ್ರಿ. उन्हों भी आना वीडियो में.
ಇದು ಚರ್ಚೆಗೆ ನಾವು ಸಿದ್ಧರಿದ್ದೀವಿ. ಯಾವುದೇ ಕಾರಣಕ್ಕೂ ಇದನ್ನ ನಾವು ಒಪ್ಪಂಗಿಲ್ಲ.
ಹ್ಞೂ ಮತ್ತು ಯಾರು ಬರ್ದಾರ ಪುಸ್ತಕ ರೀ ಇದು?
ಹ್ಞೂ ಇದು ಲೇಖಕರಾಗಿರ್ತಕ್ಕಂಥ ವಿ ಶೆಟ್ಟಿ ಎಂ ಪಾಟೀಲ್ ಅವರಿಗೆ ನಾವು ಚರ್ಚ್ ಒಂದು ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಿದ್ವಿ.
ಹಾಂ ಹ್ಞೂ ಹ್ಞೂ
ಇದು ಸಿದ್ಧ ಮಾಡಿದ್ರ ನಾವು ಚರ್ಚೆಗೂ ಸದಾ ಸಿದ್ಧರಿದ್ದೀವಿ.
ಮತ್ತು ಮತ್ತೊಂದು ವಿಷಯ ಏನಂದ್ರೆ, ಈಗ ಯಾರ್ಯಾರಿಗೆ ಮನವಿ ಕೊಟ್ಟಿರಿ ನೀವು ಈ ಸಂದರ್ಭದಾಗ?
ಈಗಾಗಲೇ ಮನವಿ ಪಿ ಎಸ್ ಎಸ್ ಸಾಹೇಬ್ರಿಗೆ ಕೊಟ್ಟಿದ್ವಿ, ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ವಿ. ಇದನ್ನ ಏನು ಕಾನೂನಾತ್ಮಕ ಮುಂದುವರ ಇಲ್ಲಿಗೆ ಬಿಡಂಗಿಲ್ಲ ಅವರು. ಈ ಗ್ರಂಥವನ್ನು ಮುಡುಗಲು ಹಾಕ್ಬೇಕು ಒಂದು, ಇಲ್ಲ ಬರೋದು ತಪ್ಪಾಯ್ತು ಅಂತ ಒಪ್ಕೋಬೇಕು ಒಂದು.
ಮ ಯಾವ ಯಾವ ಸ್ವಾಮೀಜಿಯವ್ರಿಗೆ ತಿಳಿಸಿದ್ರಿ, ಭಾಲ್ಕಿ ಅಪ್ಪ ಅವ್ರು ಎಲ್ಲರು?
ಬಾಲಕಿ ಅಪ್ಪ ತಿಳಿಸಿದ್ವಿ, ಎಲ್ಲ ಸ್ಟ್ಯಾಂಡರ್ಡ್ ತಿಳಿಸಿದ್ವಿ.
ಹಾಂ,
ಇದಕ್ಕೆ ಸಂಬಂಧಪಟ್ಟಂಥ ಬಸವತತ್ವ ಎಲ್ಲ ಸ್ವಾಮಿಗಳಿಗೆ, ಎಲ್ಲ ಸಾಹಿತಿಗಳಿಗೆ ತಿಳಿಸಿದ್ವಿ.
ಓಕೆ. ನಿಮ್ಮ ಹೆಸ್ರು
ನಮ್ಮ ಬಸವ ಕಲ್ಯಾಣ ಸಿದ್ದರಾಮ ಸ್ವಾಮೀಜಿ ತಿಳಿಸಿದ್ವಿ.
ನಿಮ್ಮ ಹೆಸರಪ್ಪ ರೀ?
ನಮ್ಮ ಹೆಸರು ಶ್ರೀ ಗುರು ಬಸವೇಶ್ವರ ವಿರಕ್ತಮಠ ಬೇಲೂರು ಶಿವಬಸವ ಸ್ವಾಮಿಗಳು.